ವೀಕ್ಷಕರೇ ನಮಸ್ಕಾರ, ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಫೆಬ್ರವರಿ ತಿಂಗಳ ಪಿಂಚಣಿಯನ್ನ ಇನ್ನೇನು ಜಮಾ ಆಗ್ತಾ ಇದೆ. ಇನ್ನು ಯಾರಿಗೆಲ್ಲ ಜಮಾ ಆಗಿಲ್ಲ ಅವರಿಗೆ ಈ ಕಾರ್ಡ್ ಇರುವುದು ಬಹು ಮುಖ್ಯವಾಗಿದೆ. ಹೌದು, ಈ ಕಾರ್ಡ್ ಇದ್ರೆ ಮಾತ್ರ ನಿಮಗೆ ಪಿಂಚಣಿ ಹಣ ಜಮಾ ಆಗುತ್ತೆ. ಹಾಗಾದ್ರೆ ಯಾವ ಕಾರ್ಡ್ ಬೇಕಾಗುತ್ತೆ, ಇದನ್ನ ಎಲ್ಲಿ ಮಾಡಿಸಬೇಕು ಎಲ್ಲವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರಾಜ್ಯದ ಎಲ್ಲಾ ಪಿಂಚಣಿದಾರರಿಗೆ ಅಂದ್ರೆ ವಯಸ್ಸಾದ ಹಿರಿಯ ನಾಗರಿಕರಿಗೆ ಹಾಗೂ ವಿಧವಾ ವೇತನ ಪಡೆಯುವವರಿಗೆ ಮತ್ತು ಅಂಗವಿಕಲರಿಗೆ ಸರ್ಕಾರದಿಂದ ಬಂದಿರುವ ಮೂರ್ನಾಲ್ಕು ಬಿಗ್ ಅಪ್ಡೇಟ್ಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ನಿಮ್ಮ ಮನೆಯಲ್ಲಿ ಯಾರಾದರೂ ಪೆನ್ಷನ್ ತಗೋತಾ ಇದ್ರೆ ಅಥವಾ ನೀವೇ ಪೆನ್ಷನ್ ಪಡೆಯುತ್ತಿದ್ರೆ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕಂದ್ರೆ ಪೆನ್ಷನ್ ಅನ್ನ ಜಾಸ್ತಿ ಆಗೋ ಬಗ್ಗೆ, ಹೊಸದಾಗಿ ಬರ್ತಾ ಇರೋ ಫ್ಯಾಮಿಲಿ ಕಾರ್ಡ್ ಬಗ್ಗೆ, ಮತ್ತೆ ಕೆಲವರದ್ದು ಪೆನ್ಷನ್ ಅನ್ನ ಯಾಕೆ ನಿಂತು ಹೋಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ವಿಡಿಯೋಗೆ ಇನ್ನೂ ಲೈಕ್ ಮಾಡಿಲ್ಲ ಅಂತಂದ್ರೆ ಪ್ಲೀಸ್ ಈಗಲೇ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, ಮೊದಲನೇ ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ ಹೊಸ ವರ್ಷದಿಂದ ಪಿಂಚಣಿ ಹಣ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿ ಹಿರಿಯ ನಾಗರಿಕರಿಗೆ 900 ವಿಧವಾ ವೇತನ ಹಾಗೂ 800 ಬರ್ತಾ ಇದೆ. ರಾಜ್ಯದಲ್ಲಿ ಹಿರಿಯ ನಾಗರಿಕರಿಗೆ 900, ವಿಧವಾ ವೇತನ 800 ಬರ್ತಾ ಇದೆ. ಹಾಗೆ ಅಂಗವಿಕಲರಿಗೆ ಅವರ ಮೆಡಿಕಲ್ ಪರ್ಸೆಂಟೇಜ್ ಮೇಲೆ ಹಣ ಬರ್ತಿದೆ ಅಲ್ವಾ. ಇದನ್ನ ಮುಂದಿನ ದಿನಗಳಲ್ಲಿ 1500 ರೂಪಾಯಿಗಳವರೆಗೆ ಹೆಚ್ಚು ಮಾಡೋ ಬಗ್ಗೆ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಮುಖ್ಯಮಂತ್ರಿಗಳೇ ಈ ಬಗ್ಗೆ ಸುಳಿವು ಕೊಟ್ಟಿದ್ದಾರೆ. ವಿಶೇಷವಾಗಿ ವಿಧವಾ ವೇತನ ಜಾಸ್ತಿ ಆಗುವ ಚಾನ್ಸಸ್ ತುಂಬಾನೇ ಇದೆ. ಹಾಗೆ ಇದಕ್ಕೆ ನೀವು ಹೊಸದಾಗಿ ಎಲ್ಲೂ ಅರ್ಜಿ ಹಾಕುವ ಕಷ್ಟ ಇಲ್ಲ. ನೇರವಾಗಿ ನಿಮ್ಮ ಅಕೌಂಟ್ಗೆ DBT ಮೂಲಕ ಹಣ ಬಂದು ಬೀಳುತ್ತೆ. ಹಣ ಯಾಕೆ ಬರ್ತಿಲ್ಲ? ಹೌದು, ಲೈಫ್ ಸರ್ಟಿಫಿಕೇಟ್ ಕಡ್ಡಾಯ. ಹೌದು, ಬಹಳಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಸರ್ ನಮ್ಗೆ 2-3 ತಿಂಗಳಿಂದ ಹಣ ಬಂದಿಲ್ಲ, ಅಕೌಂಟ್ ಆಕ್ಟಿವ್ ಇದೆ, ಆದ್ರೂ ಕೂಡ ಯಾಕೆ ಸ್ಟಾಪ್ ಆಗಿದೆ ಅಂತ. ಇದಕ್ಕೆ ಮುಖ್ಯ ಕಾರಣ ಇಲ್ಲಿದೆ, ಲೈಫ್ ಸರ್ಟಿಫಿಕೇಟ್. ಹೌದು, ಲೈಫ್ ಸರ್ಟಿಫಿಕೇಟ್ ಅಂದ್ರೆ ಜೀವನ ಪ್ರಮಾಣ ಪತ್ರ. ಜೀವನ ಪ್ರಮಾಣ ಪತ್ರ ಕೊಡದೇ ಇರೋರು ಪ್ರತಿಯೊಬ್ಬ ಪಿಂಚಣಿದಾರರು ತಾವು ಬದುಕಿದ್ದೇವೆ ಅಂತ ವರ್ಷಕ್ಕೊಮ್ಮೆ ಸರ್ಕಾರಕ್ಕೆ ಪ್ರೂಫ್ ಕೊಡಬೇಕು. ನೀವು ಬ್ಯಾಂಕ್ಗೆ ಹೋಗಿ ಅಥವಾ ಹತ್ತಿರದ ಬಾಪೂಜಿ ಸೇವಾ ಕೇಂದ್ರ ಅಥವಾ ಸೇವಾ ಸಿಂಧು ಕೇಂದ್ರ ಅಥವಾ ಗ್ರಾಮೀಣ ಕೇಂದ್ರಗಳಲ್ಲಿ ಇದನ್ನ ಅಪ್ಡೇಟ್ ಮಾಡಿಸಬಹುದು. ವಯಸ್ಸಾದವರಿಗೆ ಹಾಗೂ ಅಂಗವಿಕಲರಿಗೆ ಬ್ಯಾಂಕ್ನವರೇ ಮನೆಗೆ ಬಂದು ಮಾಡಿಕೊಡುವ ಸೌಲಭ್ಯ ಕೂಡ ಕೆಲವೆಡೆ ಇದೆ. ಇನ್ನು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅಥವಾ ಆಧಾರ್ ಲಿಂಕ್ ಆಗಿಲ್ಲ ಅಂದ್ರೂ ಕೂಡ ಹಣ ಬರೋದು ನಿಂತು ಹೋಗುತ್ತೆ. ಸೊ ಮೊದಲು ಆಧಾರ್ ಲಿಂಕ್ ಹಾಗೂ ಲೈಫ್ ಸರ್ಟಿಫಿಕೇಟ್ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇನ್ನು ಅತ್ಯಂತ ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ 2026 ಜನವರಿಯಿಂದ ಅಂದ್ರೆ ಇದೇ ತಿಂಗಳಿಂದ ಸರ್ಕಾರ ಹೊಸ ಫ್ಯಾಮಿಲಿ ಕಾರ್ಡ್ ಅನ್ನ ಜಾರಿಗೆ ತರುತ್ತಿದೆ. ಇದು ಎಲ್ಲಾ ಪಿಂಚಣಿದಾರರಿಗೆ ಕಡ್ಡಾಯವಾಗಿರುತ್ತೆ. ಕೇವಲ ಪೆನ್ಷನ್ ಮಾತ್ರ ಅಲ್ಲ, ರೇಷನ್ ಹಾಗೂ ಗೃಹಲಕ್ಷ್ಮಿ ಯೋಜನೆ ಹೀಗೆ ಸರ್ಕಾರದ ಎಲ್ಲಾ ಸೌಲಭ್ಯಗಳಿಗೂ ಕೂಡ ಭವಿಷ್ಯದಲ್ಲಿ ಇದೊಂದು ಕಾರ್ಡ್ ಸಾಕು.
ಯಾಕೆ ಈ ಕಾರ್ಡ್ ತರ್ತಿದ್ದಾರೆ ಗೊತ್ತಾ? ಸರ್ಕಾರ ಇತ್ತೀಚೆಗೆ ಮಾಡಿದ ಪರಿಶೀಲನೆಯಲ್ಲಿ ಸುಮಾರು 23 ಲಕ್ಷ ಜನ ನಕಲಿ ದಾಖಲೆ ಕೊಟ್ಟು ಆದಾಯ ಮಿತಿ ಮೀರಿದರೂ ಸುಳ್ಳು ಸುಳ್ಳು ಪೆನ್ಷನ್ ತಗೋತಾ ಇದ್ರು. ಅವರೆಲ್ಲರೂ ಪೆನ್ಷನ್ ಈಗ ಕ್ಯಾನ್ಸಲ್ ಮಾಡಲಾಗಿದೆ. ಯಾರು ನಿಜವಾಗ್ಲೂ ಅರ್ಹರಾಗಿದ್ದಾರೋ ಅವರಿಗೆ ಮಾತ್ರ ಸೌಲಭ್ಯ ಸಿಗಲಿ ಅನ್ನೋ ಉದ್ದೇಶಕ್ಕೆ ಈ ಫ್ಯಾಮಿಲಿ ಕಾರ್ಡ್ ತರ್ತಾ ಇದ್ದಾರೆ. ಇದರ ಅಪ್ಲಿಕೇಶನ್ ಅನ್ನ ಇನ್ನೂ ಓಪನ್ ಆಗಿಲ್ಲ. ಓಪನ್ ಆದ ತಕ್ಷಣ ನಾನೇ ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ತೇನೆ. ಅಂಗವಿಕಲರ ಪೆನ್ಷನ್ ವಿಚಾರಕ್ಕೆ ಬಂದ್ರೆ ನಿಮ್ಮ ಮೆಡಿಕಲ್ ಸರ್ಟಿಫಿಕೇಟ್ ಮತ್ತೆ ಡಿಸೇಬಿಲಿಟಿ ಪರ್ಸೆಂಟೇಜ್ ತುಂಬಾ ಮುಖ್ಯ. ಹೌದು, ಪ್ರತಿ ತಿಂಗಳು ಇದರ ಬಗ್ಗೆ ಆನ್ಲೈನ್ ಅಲ್ಲಿ ವೆರಿಫಿಕೇಶನ್ ನಡೆಯೋದ್ರಿಂದ ನಿಮ್ಮ ದಾಖಲೆಗಳು ಕರೆಕ್ಟ್ ಆಗಿ ಇದ್ರೆ ಮಾತ್ರ ಯಾವುದೇ ತಡೆ ಇಲ್ಲದೆ ಹಣ ಬರುತ್ತೆ. ಸ್ವಲ್ಪ ಮಿಸ್ ಮ್ಯಾಚ್ ಆದ್ರೂ ಕೂಡ ಹಣ ಪೆಂಡಿಂಗ್ ಉಳಿಯುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿ ಆಗಿದೆ. ನಿಮ್ಮ ಲೈಫ್ ಸರ್ಟಿಫಿಕೇಟ್ ಹಾಗೂ ಬ್ಯಾಂಕ್ ಆಧಾರ್ ಲಿಂಕ್ ಹಾಗೂ ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇದೆಯಾ ಅಂತ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಸದ್ಯಕ್ಕೆ ಯಾವ ಪೆನ್ಷನ್ ಬರ್ತಿದೆ, ಎಷ್ಟು ಹಣ ಬರ್ತಿದೆ ಅಂತ ಕೆಳಗಡೆ comment ಮಾಡಿ ತಿಳಿಸಿ. ಈ ವಿಡಿಯೋನ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಗೂ ಪೆನ್ಷನ್ ಪಡೆಯುವ ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಮಾಡಿ. ಇಂಥದ್ದೇ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.